ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕಾರ್ಯನಿರತ ಪತ್ರಕರ್ತರ ಸಂಪಾದಕರ ಹಾಗೂ ವರದಿಗಾರರ ಸಂಘದ ವತಿಯಿಂದ ತುಮಕೂರು ಜಿಲ್ಲೆಯ ಸಮಾಜ ಸೇವಕರು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನ ಸಮಾರಂಭವನ್ನ ಭಾನುವಾರ ಸರಸ್ವತಿಪುರಂನಲ್ಲಿ ದಾರಿಣಿ ಆರ್ಕೇಡ್ನಲ್ಲಿ ಆಯೋಜಿಸಲಾಗಿತ್ತು. ಜನತೆ ವಾಯ್ಸ್ನ ಸಂಪಾದಕರಾದ ರಫೀಕ್ ಅಹಮದ್ ಮತ್ತು ಮೊಯಿನ್, ರಾಜ್ಯ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶ್ರೀ ಶಶಿಕಾಂತ್ ಆತ್ಮರಾಮ್ ಕಾಂಬಳೆ ಅಧ್ಯಕ್ಷತೆಯನ್ನ ವಹಿಸಿದ್ರು. ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ಸಿ ಗೋಪಾಲ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಲೆಕ್ಕಾಧಿಕಾರಿ ಶ್ರೀ ನರಸಿಂಹಮೂರ್ತಿ ಹಾಗೂ ಸಹಾಯಕ ಕೃಷಿ ನಿರ್ದೇಶಕ ಡಾಕ್ಟರ್ ಎಚ್ ನಾಗರಾಜ್ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಿದರು. ಈ ಸಂದರ್ಭದಲ್ಲಿ ವಿಶೇಷ ಆಹ್ವಾನಿತರಾಗಿ ಸಮಾಜ ಸೇವಕ ಶ್ರೀ ಮಹೇಂದ್ರ ಮುನ್ನೋತ್, ಹಾಸ್ಯನಟ ಶ್ರೀ ಮೈಸೂರು ರಮಾನಂದ್ ಹಾಗೂ ಕಲಾವಿದೆ ಶ್ರೀಮತಿ ಮೈಸೂರು ಮಂಜುಳಾ ಹಾಜರಿದ್ದರು. ಸನ್ಮಾನಿತರು ನಜ್ರುಲ್ಲಾ ಬೇಗ್, ಜೇಬಾ ಈರಂ ಮತ್ತು ಮೊಹಿನ್ ಇತರರು ಇದ್ದರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ನಾಗಣ್ಣ, ಶ್ರೀ ಕೃಷ್ಣಪ್ಪ, ಶ್ರೀ ಅವಿನಾಶ್, ಶ್ರೀ ವಿಜಯ್ ಮುನಿಯಪ್ಪ, ಶ್ರೀ ಸಂಜಯ್ ಸಾವಂತ್, ಶ್ರೀಮತಿ ಬಿ ಯಶಸ್ವಿನಿ, ಶ್ರೀಮತಿ ಉಮೇದ್ ಉಲ್ಲಾ ಶರೀಫ್ ಹಾಗೂ ಶ್ರೀ ಬಿಕೆ ಮಂಜುನಾಥ್ ಉಪಸ್ಥಿತರಿದ್ದರು. ಸಮಾರಂಭದಲ್ಲಿ ಸಾಧಕರಿಗೆ ಸನ್ಮಾನ ನೀಡಿ ಸಂಘಟಕರು ಹಾಗೂ ಅತಿಥಿಗಳು ಸಾಧನೆಗಳನ್ನು ಕೊಂಡಾಡಿದರು. ವಿವ ನ್ಯೂಸ್ ಕನ್ನಡ.